ಮೈಸೂರಿನ ಅಧ್ಯಯನ ಶಾಲಾ ಆವರಣದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಫ್ರೀಡಂ ಕಪ್ 2025ರ ಜಿಲ್ಲಾ ಮಟ್ಟದ ಥ್ರೋಬಾಲ್ ಕ್ರೀಡಾಕೂಟ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಹಲವು ಗಣ್ಯರು ಭಾಗಿಯಾಗಿ ಚಾಲನೆ ನೀಡಿದರು. ಇನ್ನು ಹಲವಾರು ತಂಡಗಳು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಬಹುಮಾನ ತಮ್ಮದಾಗಿಸಿಕೊಂಡವು. ಈ ವೇಳೆ ಕಾರ್ಯಕ್ರಮದ ಆಯೋಜಕರಾದ ದೈಹಿಕ ಶಿಕ್ಷಕ ನಾಗೇಂದ್ರ ಸೇರಿದಂತೆ ಗಣ್ಯಾತಿ ಗಣ್ಯರು ನಮ್ಮ ಜೊತೆ ಮಾತನಾಡಿದರು. ಇನ್ನು ಬಾಲಕರ ತಂಡದಲ್ಲಿ ಮೂಗೂರು ಸರ್ಕಾರಿ ಶಾಲೆ ನರಸೀಪುರ ಮೊದಲನೇ ಸ್ಥಾನ ಪಡೆದುಕೊಂಡರೆ, ಆಲ್ಕರೀಂ ಶಾಲೆ ರಾಜೀವನಗರ ಮೈಸೂರು ಎರಡನೇ ಸ್ಥಾನ ಮತ್ತು ಹೆಡದೊರೆ ಸರ್ಕಾರಿ ಶಾಲೆ ನರಸೀಪುರ ಮೂರನೇ ಸ್ಥಾನ ತಮ್ಮದಾಗಿಸಿಕೊಳ್ತು. ಇನ್ನು ಬಾಲಕಿಯರ ವಿಭಾಗದಲ್ಲಿ ಸೇಂಟ್ ಆನ್ಸ್ ಬಾಲಕಿಯರ ಪ್ರೌಢಶಾಲೆ ಎನ್ಆರ್ ಮೊಹಲ್ಲಾ ಮೈಸೂರು ಪ್ರಥಮ ಸ್ಥಾನ ಪಡೆದುಕೊಂಡರೆ, ಕ್ರೈಸ್ಟ್ ಪಬ್ಲಿಕ್ ಮೈಸೂರು ಶಾಲೆ ದ್ವಿತೀಯ ಸ್ಥಾನ ಮತ್ತು East West Public School Mysuru ತೃತೀಯ ಸ್ಥಾನ ತಮ್ಮದಾಗಿಸಿಕೊಳ್ತು.
ಸರ್, ಇದು ಒಂದು ಟೂರ್ನಮೆಂಟ್ ಆರ್ಗನೈಸ್ ಮಾಡಬೇಕು ಅಂತ ಯೋಚನೆ ಮಾಡಿದ್ರು ನಾನು ಮತ್ತು ಫಜಲ್ ಅನ್ಸಾರಿ ಅವರು. ನಮ್ಮದೊಂದು ರೇನ್ಬೋ ಕೋಚಿಂಗ್ ಸೆಂಟರ್ ಅಂತ ಟ್ಯೂಷನ್ ಸೆಂಟ್ರ್ ಇದೆ ಹಾಗೂ SS coaching centre ಅಂತ ಮಂಜುನಾಥ್ ಸರ್ ಇದ್ದಾರೆ. ಅವರು ನಾವು ಸೇರಿಕೊಂಡು ಒಂದು ಮಕ್ಕಳಿಗೆ ಫಿಸಿಕಲ್ ಆ್ಯಕ್ಟಿವಿಟಿ ಆಗಲಿ ಅಂದ್ಬಿಟ್ಟು ಒಂದು ಥ್ರೋಬಾಲ್ ಟೂರ್ನಮೆಂಟ್ ನಡೆಸ್ತಾ ಇದ್ದೀವಿ. ಅದನ್ನು ಈಗ ಯಾವ ಥರ ಹೆಸರಿಡೋದು ಅಂತ ಯೋಚನೆ ಮಾಡ್ಬೇಕಾದ್ರೆ, ರೀಸೆಂಟ್ ಇರೋದು ಈಗ ನಮಗೆ ಇಂಡಿಪೆಂಡೆನ್ಸ್ ಡೇ ಇದೆ. ಹಾಗಾಗಿ ನಾವು ಅದು ಇಂಡಿಪೆಂಡೆನ್ಸ್ ಡೇ ಅಂತಿದ್ದಂಗೆ ಫ್ರೀಡಮ್, ಸ್ವತಂತ್ರ ಅಂತ, ಅದಕ್ಕೋಸ್ಕರ ಫ್ರೀಡಮ್ ಕಪ್ ಅಂತೇಳಿ ಒಂದು ನೇಮ್ ಇಟ್ಟು ಫ್ರೀಡಮ್ ಕಪ್ 2025 ಅಂತ ಒಂದು ಡಿಸ್ಟಿಕ್ ಲೆವೆಲ್ ಥ್ರೋಬಾಲ್ ಟೂರ್ನಮೆಂಟ್ನ ಆರ್ಗನೈಸ್ ಮಾಡಿದ್ದೀವಿ ಸರ್ ಇಲ್ಲಿ.
ಈಗ ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಆಗಿರೋದ್ರಿಂದ ಯಾವ ಯಾವ ಟೀಮ್ಗಳು ಎಷ್ಟು ಬಂದಿದೆ, ಈಗ ಆಲ್ರೆಡಿ ಎಷ್ಟು ನೋಂದಾಯಿತರಾಗಿದ್ದಾರೆ?
ಸರ್, ಈಗ ಆಲ್ರೆಡಿ ಬಾಯ್ಸು ಒಂದು 10 ಟು 12 ಇದ್ದಾರೆ ಟೀಮ್ಸು, ಗರ್ಲ್ಸು ಒಂದು 10 ಟು 12 ಇದ್ದಾರೆ ಟೀಮ್ಸು. ಎಲ್ಲ ಡಿಸ್ಟಿಕ್ ಆಡಿರೋಂಥ ಮಕ್ಕಳು ಬಂದಿದ್ದಾರೆ. ಎಲ್ಲ ಒಳ್ಳೊಳ್ಳೆ ಟೀಮ್ ಬಂದಿದೆ. ಗೀತಾ ಇದೆ, ಸಿಟಿಸನ್ ಇದೆ, ಅಲ್ಕರಿಮೂರ್ ಇದ್ದಾರೆ ಹಾಗೂ ನಿರ್ಮಲಾ ಕಾನ್ವೆಂಟ್ ಇದೆ, ಕ್ರೈಸ್ಟ್ ಪಬ್ಲಿಕ್ ಸ್ಕೂಲ್ ಇದೆ, ಕ್ರೈಸ್ಟ್ ಸ್ಕೂಲ್ ಇದೆ, ನಿರ್ಮಲಾದಲ್ಲಿ ಪಬ್ಲಿಕ್ ಸ್ಕೂಲ್ ಇದೆ, ಹಾಗೆ ಶ್ರೀಕಂಠೇಶ್ವರ ಬಂದಿದೆ, ನೌಕಿಸು ಕೂಡ ಬಂದಿದೆ. ತುಂಬ ಜನ ಇವರು ಈಸ್ಟ್ ವೆಸ್ಟ್ ಪಬ್ಲಿಕ್ ಸ್ಕೂಲ್ ಅವರು ಇದ್ದಾರೆ. ತುಂಬ ಜನ ಸ್ನೇಹಿತರು ಕರೆದ ತಕ್ಷಣ ನಮಗೋಸ್ಕರ ಸ್ಪಂದಿಸಿ ಎಲ್ಲ ಮಕ್ಕಳನ್ನ ಕರ್ಕೊಬಂದಿದ್ದಾರೆ. ಹಾಗಾಗಿ ಚೆನ್ನಾಗಿ ನಡೀತಾ ಇದೆ ಅಂತ ಅಂತಿದ್ದೀವಿ ಸರ್. ಸರ್, ಅಂದರೆ ಪ್ರತಿ ವರ್ಷ ಡಿಸ್ಟಿಕ್ ಆಡಿರ್ತಾರೆ. ಅವರಲ್ಲಿ ಇದು ಜೂನಿಯರು, ಇನ್ನೂ ಡಿಪಾರ್ಟ್ಮೆಂಟ್ ಸ್ಪೋರ್ಟ್ಸ್ ಶುರು ಆಗಿಲ್ಲ. ಹಾಗಾಗಿ ಮುಂದಿನ ಡಿಪಾರ್ಟ್ಮೆಂಟ್ ಸ್ಪೋರ್ಟ್ಸ್ಗೆ ಯೂಸ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಈ ಟೂರ್ನಮೆಂಟ್ನ ಆರ್ಗನೈಸ್ ಮಾಡಿದ್ದೀವಿ. ಹಾಗೆ ಫಸ್ಟು, ಸೆಕೆಂಡು, ತರ್ಡ್ ಪ್ರೈಸ್ ಇದೆ. ಬಾಯ್ಸ್ಗೆ ಫಸ್ಟ್, ಸೆಕೆಂಡ್, ತರ್ಡ್ ಇದೆ, ಗರ್ಲ್ಸ್ಗೆ ಫಸ್ಟ್, ಸೆಕೆಂಡ್, ತರ್ಡ್ ಪ್ರೈಸ್ ಇದೆ. ಹಾಗೆ ಇದೊಂದು ಟ್ರೋಫಿ ಇದೆ, ಬೆಸ್ಟ್ ಪ್ಲೇಯರ್ ಅವಾರ್ಡ್ಗೂ ಇದೆ. ಹಾಗೆ ಬಂದಂಥ ಎಲ್ಲ ತಂಡಗಳಿಗೂ ನೆನಪಿನ ಕಾಣಿಕೆ ಮೆಮೊಂಟೋ ಇದೆ. ಬಂದಂಥ ಪ್ರತಿ ಮಗುಗಳಿಗೂ ಊಟ ವ್ಯವಸ್ಥೆ ಮಾಡಿದ್ದಾರೆ ಮಂಜುನಾಥ್ ಸರ್ ಕಡೆಯಿಂದ. First place, second place, third place ಜೊತೆಗೆ ಸರ್ಟಿಫಿಕೇಟು, ಮೆಡಲು ಇದೆ. ಹಾಗೂ ಬಂದು ಆಡಿ ಭಾಗವಹಿಸಿದಂಥ ಮಕ್ಕಳಿಗೆ ಪಾರ್ಟಿಸಿಪೆಂಟ್ ಸರ್ಟಿಫಿಕೇಟ್ ಕೂಡ ನಾವು ಕೊಡ್ತಾ ಇದ್ದೀವಿ. ಎಲ್ಲ ಮಕ್ಕಳು ಖುಷಿಯಿಂದ ಹೋಗಲಿ ಅಂತೇಳಿ ನಾವು ಇದು ಮಾಡ್ಕೊಡ್ತಾ ಇದ್ದೀವಿ ಸರ್. ಸರ್, ಅದೇ ನಮಗೆ ಸ್ವಲ್ಪ ಹಳೆ ಸ್ಟೂಡೆಂಟ್ಗಳು ಕೂಡ ಇದ್ದಾರೆ. ನಾವು 18 ವರ್ಷದಿಂದ PT sir ಆಗಿರೋದ್ರಿಂದ ಹಳೆ ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದಾರೆ. ಹಾಗೆ ಜೊತೆಗೆ ಫಜಲ್ ಅನ್ಸಾರಿ ಅವರು ಇದ್ದಾರೆ, ಹಾಗೆ ಮಹೇಂದ್ರ ಅಂತಲೂ ಇದ್ದಾರೆ, ಶಿವಮಲ್ಲು ಸರ್ ಇದ್ದಾರೆ. ಇವರೆಲ್ಲ ಸೇರಿ ನಮಗೆ ಒಂದು ಹೆಲ್ಪ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಹೇಗೋ ಜೊತೆಲಿ ಸೇರಿ ಮಾಡ್ತಾಯಿದ್ದೀವಿ.
ಏನು ಅಧ್ಯಯನ ಸ್ಕೂಲಲ್ಲಿ ಫ್ರೀಡಮ್ ಕಪ್ನ ಆಯೋಜಿಸಿದ್ದಾರೆ. ಎಲ್ಲ ಮಕ್ಕಳಿಗೂ ಕೂಡ ನಮ್ಮ ಜೈ ಕರ್ನಾಟಕ ವತಿಯಿಂದ ಮೊದಲಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಆಮೇಲೆ ಯಾರೇ ಸೋಲು ಗೆಲುವು ಇದ್ದೇ ಇರುತ್ತೆ. ಮಕ್ಕಳು ಸೋಲೋದಕ್ಕೂ ತಲೆ ಕೆಡ್ಸ್ಕೋಬಾರ್ದು, ಗೆದ್ದವರು ಇದು ಮಾಡ್ಕೋಬಾರ್ದು. ಉತ್ಪ್ರೇಕ್ಷತನ ಬಿಟ್ಬಿಟ್ಟು ಆರಾಮಾಗಿ ಇವರು ಸ್ನೇಹ ಬಾಂಧವ್ಯದಿಂದ ಬೆರೀಲಿ ಅಂತಲೇ ಇದೊಂದು ಕಾರ್ಯಕ್ರಮಗಳನ್ನ ಮಾಡಿರೋದು. ಇದು ಡಿಸ್ಟ್ರಿಕ್ಟ್ ಲೆವೆಲ್ ಟೂರ್ನಮೆಂಟ್ ಆಯೋಜಿಸಿದ್ದಾರೆ. ಅದು ಸದುಪಯೋಗ ಪಡ್ಕೋಬೇಕು ಅಂತ ಈ ಮುಖಾಂತರ ಮಕ್ಕಳಲ್ಲಿ ನಾವು ಕೇಳ್ಕೊತಾ ಇದ್ದೀವಿ. ಹಾಗೆಯೇ ನಾವು ಜೈ ಕರ್ನಾಟಕ ವತಿಯಿಂದ ಎಲ್ಲ ಪದಾಧಿಕಾರಿಗಳು ಕೂಡ ಈ ಸಂದರ್ಭದಲ್ಲಿ ಭಾಗವಹಿಸಿ ಈ ಫ್ರೀಡಮ್ ಕಪ್ಗೆ ನಾವೊಂದು ಸಪೋರ್ಟ್ ಕೂಡ ಕೊಡ್ತಾ ಇದ್ದೀವಿ.
ಸುತ್ತಮುತ್ತಲ ಶಾಲೆಯ ಮಕ್ಕಳು ಇವತ್ತು ಫ್ರೀಡಮ್ ಕಪ್ ಒಂದು ಸ್ಪರ್ಧೆಯನ್ನು ಇವತ್ತು ಏರ್ಪಡಿಸಿದ್ದಾರೆ. ಅದರಲ್ಲಿ ಹಲವಾರು ಶಾಲೆಯ ಮಕ್ಕಳು ಇವತ್ತು ಭಾಗವಹಿಸಿದ್ದಾರೆ. ಅದರಲ್ಲಿ ಯಾರು ಪ್ರಥಮ ಸ್ಥಾನ ಬರ್ತಾರೆ ಅವರಿಗೆ ಪ್ರಥಮ ಬಹುಮಾನ ಕೊಡೋ ಕಾರ್ಯಕ್ರಮ ಇದೆ. ದ್ವಿತೀಯ ಬಹುಮಾನ, ದ್ವಿತೀಯ ಸ್ಥಾನಕ್ಕೆ ಬಂದವರಿಗೆ ದ್ವಿತೀಯ ಬಹುಮಾನ ಕೊಡೋ ಕಾರ್ಯಕ್ರಮ ಇದೆ. ಅದಕ್ಕೆ ನಮ್ಮನ್ನು ಕೂಡ ಉದ್ಘಾಟನೆಗೆ ಆಹ್ವಾನಿಸಿದರು. ನಾನು ಬುಗುತ್ಗಳ್ಳಿ ಕೆ ಮಣಿಯಯ್ಯ, ದಲಿತ ಸಂಘರ್ಷ ಸಮಿತಿಯ ಮೈಸೂರು ಜಿಲ್ಲಾ ಸಂಚಾಲಕ. ಅದರಲ್ಲೂ ಕೂಡ ನಮ್ಮ PT master Nagendra Prasad ಅವರು ನಮ್ಮನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಉದ್ಘಾಟನೆ ಕಾರ್ಯಕ್ರಮ ಬರಬೇಕು ಅಂತೇಳಿ ಬಂದಾಗ ನಾನು ಕೂಡ ಭಾಳ ಒಳ್ಳೆಯ ಮನಸ್ಸಿಂದ ನಾನು ಈ ಕಾರ್ಯಕ್ರಮ ಭಾಗವಹಿಸಿದೆ. ಆದರೆ ಇಲ್ಲಿ ಸ್ಪರ್ಧೆ ಏನು ಮಕ್ಕಳು ಇವತ್ತು ಸ್ಪರ್ಧೆಗೆ ಬಂದಿದ್ದಾರೆ, ಆ ಮಕ್ಕಳು ಹುಮ್ಮಸ್ಸಿಂದ ಆಟ ಆಡೋ ಒಂದು ಹುಮ್ಮಸ್ಸಲ್ಲಿದ್ದಾರೆ. ಆದರೆ ಸ್ಪರ್ಧೆ ಅಂತಕ್ಕದ್ದು ನಿಮಗೆಲ್ಲ ಗೊತ್ತಿರೋಂಥದ್ದು. ಈ ದೇಶದಲ್ಲಿ ಕ್ರಿಕೆಟ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಕಬಡ್ಡಿ ಇರ್ಬೋದು, ಹಲವಾರು ಥ್ರೋಬಾಲ್ ಇರ್ಬೋದು, ಹಲವಾರು ಕ್ರೀಡೆಯಲ್ಲಿ ಭಾಗವಹಿಸುವಂಥ ಇವತ್ತು ಎಲ್ಲ ಯುವ ಪಡೆ ಬಂದಿದೆ. ಅವ್ರಿಗೆ ಇದರಲ್ಲಿ ಗೆಲುವು ಇರಲಿ, ಅದರಲ್ಲಿ ಸೋಲು ಅನ್ನೋದಿರಲಿ, ಯಾವುದನ್ನು ಕೂಡ ನಾವು ಮೇಲು ಕೀಳು ಅಂತ ನೋಡಬಾರ್ದು.
ಪವರ್ ಇಲ್ಲ ಅಣ್ಣಾಜಿ.
ಅಲ್ಲಿ ಗೆಲುವಾಗಲಿ ಸೋಲುವಾಗಲಿ ಸಮಾನವಾಗಿ ಅದನ್ನು ಸ್ವೀಕಾರ ಮಾಡಬೇಕು. ಸ್ಪರ್ಧೆನ ಯಾವಾಗಲೂ ಕೂಡ ಸೋತಾಗ ಕುಗ್ಗೋದು, ಗೆದ್ದಾಗ ಹಿಗ್ಗೋದು, ಆ ಒಂದು ಭಾವನೆ ಯಾವ ಮಕ್ಕಳಲ್ಲೂ ಮೂಡಬಾರ್ದು. ಎಲ್ಲರೂ ಕೂಡ ಭೀಮವಂದನೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ.